ನಮಸ್ಕಾರ ವೀಕ್ಷಕರೇ, Bharatheeyam ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಧನುರಾಶಿಯವರ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯವನ್ನು ತಿಳಿಸ್ತಾ ಹೋಗುತ್ತೇನೆ. ಧನುರಾಶಿಯವರಿಗೆ ಈ ವರ್ಷ ಅನ್ನುವಂಥ ತುಂಬ ಚೆನ್ನಾಗಿ ಇದೆ. ದೊಡ್ಡದಾಗಿರತಕ್ಕಂತಹ ಸಮಸ್ಯೆಗಳು ಯಾವುದೂ ಕೂಡ ಇಲ್ಲ. ಒಳ್ಳೆಯದಾಗಿರತಕ್ಕಂತಹ ಫಲಾನುಭವ ಅನ್ನುವಂಥದ್ದು ಬರುತ್ತೆ. ನಿಮ್ಮ ರಾಶಿಧಿಪತಿ ಅನ್ನುವಂಥವನು ಈ ವರ್ಷದಲ್ಲಿ ಉಚ್ಚ ರಾಶಿಗೆ ಹೋಗಲಿಕ್ಕಿದ್ದಾನೆ, ಹಾಗೆ ಅದೃಷ್ಟ ರಾಶಿಗೂ ಕೂಡ ಹೋಗುತ್ತಾನೆ. ತುಂಬ ಒಳ್ಳೆಯದಾಗಿರತಕ್ಕಂತಹ ಫಲಾನುಭವ ಅನ್ನುವಂತಹದ್ದು ಧನುರಾಶಿಯವರಿಗೆ ಬರುತ್ತೆ. ಜೂನ್ ತಿಂಗಳಲ್ಲಿ ಗುರು ನಿಮ್ಮ ರಾಶಿಯಿಂದ ಅಷ್ಟಮ ರಾಶಿಗೆ ಹೋಗ್ತಾ ಇದ್ದಾನೆ. ಸಣ್ಣ ಪುಟ್ಟದಾಗಿರತಕ್ಕಂತಹ ವಿಘ್ನಗಳು ಬರಬಹುದು, ಆದರೆ ದೊಡ್ಡದಾಗಿರತಕ್ಕಂತಹ ಸಮಸ್ಯೆಗಳು ಯಾವುದೂ ಇಲ್ಲ. ಜೂನ್ ತಿಂಗಳಿಂದ ಅಕ್ಟೋಬರ್ ತಿಂಗಳದವರೆಗೆ ಧನುರಾಶಿಯವರಿಗೆ ಗುರುಬಲ ಅನ್ನುವಂಥದ್ದು ಇರೋದಿಲ್ಲ. ತದನಂತರದಲ್ಲಿ ಮತ್ತೆ ಗುರುಬಲ ಅನ್ನುವಂಥದ್ದು ಬರುತ್ತೆ. ಒಳ್ಳೆಯದಾಗಿರತಕ್ಕಂತಹ ಫಲಾನುಭವ ಇದೆ. ಆರ್ಥಿಕವಾಗಿರುವಂತಹ ಅಭಿವೃದ್ಧಿ ಆಗತ್ತೆ. ಉದ್ಯೋಗದ ವಿಷಯದಲ್ಲಿಯೂ ಕೂಡ ಅನುಕೂಲತೆಗಳಿದ್ದಾವೆ, ಒಳ್ಳೆಯ ಲಾಭವಿದೆ. ಉದ್ಯೋಗವನ್ನು ಹುಡುಕ್ತಾ ಇರತಕ್ಕಂಥವರಿಗೂ ಕೂಡ ಒಳ್ಳೆಯದಾಗುವಂತಹ ಸಾಧ್ಯತೆಗಳು ಜಾಸ್ತಿಯಾಗಿ ಇದ್ದಾವೆ. ಈ ಸಮಯದಲ್ಲಿ ನಿಮಗೆ ಯಾವ ದಶಾಭುಕ್ತಿಗಳು ನಡೀತಾ ಇದೆ ಅನ್ನತಕ್ಕಂಥದ್ರ ಮೇಲೆ ಫಲ ಬದಲಾವಣೆಗಳಾಗುತ್ತಾ ಹೋಗುತ್ತೆ. ಗುರುವಿನ ದಶೆ ನಡೀತಾ ಇದ್ದರೆ ತುಂಬ ಒಳ್ಳೆಯದು. ರವಿಯ ದಶೆ ನಡೀತಾ ಇದ್ದರೆ ತುಂಬ ಒಳ್ಳೆಯದಾಗಿರತಕ್ಕಂತಹ ಫಲಾನುಭವ ಇದೆ. ಶನಿಯ ದಶೆ ನಡೀತಾ ಇದ್ದರೂ ಕೂಡ ಒಳ್ಳೆಯದಾಗಿರತಕ್ಕಂತಹ ಫಲಾನುಭವ ಈ ವರ್ಷದಲ್ಲಿ ಬರುತ್ತೆ. ಈ ವರ್ಷದಲ್ಲಿ ನಿಮಗೆ ಯಾವ ದಶೆ ನಡೀತಾ ಇದೆ ಅದರ ಮೇಲೆ ಈ ವರ್ಷದಲ್ಲಿ ಒಳ್ಳೆಯದಾಗತ್ತೋ ಕೆಟ್ಟದಾಗತ್ತೋ ಅನ್ನುವಂಥದ್ದು ನಿಂತ್ಕೊಂಡಿರುತ್ತೆ. ಅಕಸ್ಮಾತ್ ನಿಮಗೆ ಕುಜನ ದಶೆ ನಡೀತಾ ಇದ್ದರೆ, ಹಾಗೆ ರಾಹುವಿನ ದಶೆ ನಡೀತಾ ಇದ್ದರೆ, ಹಾಗೆ ಕೇತುವಿನ ದಶೆ ನಡೀತಾ ಇದ್ದರೆ ಸಣ್ಣ ಪುಟ್ಟದಾಗಿರತಕ್ಕಂತಹ ಕಿರಿಕಿರಿಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಗುರುವಿನಿಂದ ಹಾಗೆ ಶುಕ್ರನಿಂದ ರವಿಯಿಂದ ಬರತಕ್ಕಂತಹ ಏನು ಶುಭ ಫಲಗಳಿದ್ದಾವೆ, ಆ ಶುಭ ಫಲದ ಅನುಭವ ಅನ್ನುವಂಥದ್ದು ನಿಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ಅಶುಭಕರವಾಗಿರತಕ್ಕಂತಹ ದಶಾಭುಕ್ತಿಗಳಿರತಕ್ಕಂಥವರು ಹೆಚ್ಚಿನ ಜಾಗ್ರತೆಯನ್ನು ಮಾಡಿಕೊಳ್ಬೇಕಾಗತ್ತೆ. ನಿಮಗೆ ಯಾವ ದಶಾಭುಕ್ತಿ ನಡೀತಾ ಇದೆ ಅಂತ ಗೊತ್ತಿಲ್ಲ ಅಂತಾದರೆ ಕೆಳಗಡೆ ನನ್ನ ನಂಬರ್ ಬರ್ತಾ ಇದೆ, ನಂಬರ್ಗೆ ನೀವು ಸಂಪರ್ಕ ಮಾಡಬಹುದು. ನಿಮ್ಮ ಜಾತಕದ ವಿಶ್ಲೇಷಣೆಯನ್ನು ಮಾಡಿಸಿಕೊಂಡ್ರೆ ಗೊತ್ತಾಗುತ್ತೆ ಯಾವ ದಶಾಭುಕ್ತಿ ನಡೀತಾ ಇದೆ, ಆ ಒಂದು ದಶಾಭುಕ್ತಿಗಳಿಗೆ ಸಂಬಂಧಪಟ್ಟ ಹಾಗೆ ಈ ವರ್ಷದಲ್ಲಿ ಯಾವ ರೀತಿಯಾಗಿರತಕ್ಕಂತಹ ಫಲಗಳು ಬರುವಂತಹ ಸಾಧ್ಯತೆ ಇದೆ, ಯಾವ್ಯಾವ ಕೆಲಸಗಳನ್ನು ನೀವು ಮಾಡಬೇಕು ಅಥವಾ ಯಾವ್ಯಾವ ಕೆಲಸಗಳನ್ನು ಮಾಡಬೇಕಾದರೆ ನೀವು ಜಾಗ್ರತೆಗಳನ್ನು ಯಾವ್ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು, ಯಾವ್ಯಾವ ಪರಿಹಾರಗಳನ್ನು ಮಾಡಿಕೊಳ್ಬೇಕು, ಇವನ್ನೆಲ್ಲ ನಿಮ್ಮ ಜಾತಕದ ವಿಶ್ಲೇಷಣೆಯನ್ನು ಮಾಡಿ ಹೇಳಲಾಗತ್ತೆ. ಆಸಕ್ತರು ಕೆಳಗಡೆ ಬರ್ತಾ ಇರತಕ್ಕಂತಹ ನಂಬರ್ಗೆ ಸಂಪರ್ಕ ಮಾಡಿ ನಿಮ್ಮ ಜಾತಕದ ವಿಶ್ಲೇಷಣೆಯನ್ನು ಮಾಡಿಸಿಕೊಳ್ಳಿ. ಅಥವಾ ನಿಮಗೇನಾದರೂ ಸಮಸ್ಯೆಗಳು ಬರ್ತಾ ಇದೆ ಅಂತಂದರೆ ಅದಕ್ಕೂ ಕೂಡ ಒಂದಷ್ಟು ಪರಿಹಾರಗಳನ್ನು ಹೇಳುವಂತಹದ್ದು, ಮಾಡಿಸಿಕೊಡುವಂತಹ ವ್ಯವಸ್ಥೆಯೂ ಕೂಡ ಇರುತ್ತೆ. ಆಸಕ್ತರು ಸಂಪರ್ಕ ಮಾಡಬಹುದು. ಹಾಗೆ ವಿಶೇಷವಾಗಿ ಧನುರಾಶಿಯವರಿಗೆ ಈ ವರ್ಷದಲ್ಲಿ ವಿವಾಹಕ್ಕೆ ಅನುಕೂಲತೆಗಳಾಗುವಂತಹ ಸಾಧ್ಯತೆ ಇದೆ. ಒಳ್ಳೆಯ ವಧುನೋ ಅಥವಾ ಒಳ್ಳೆಯ ವರನೋ ಸಿಗುವಂತಹ ಸಾಧ್ಯತೆಗಳು ಜಾಸ್ತಿಯಾಗಿ ಇದ್ದಾವೆ. ಸಪ್ತಮ ರಾಶಿಯಲ್ಲಿರತಕ್ಕಂತಹ ಗುರುವಿನಿಂದಾಗಿ ತುಂಬ ಒಳ್ಳೆಯದಾಗಿರತಕ್ಕಂತಹ ಫಲಾನುಭವ ಅನ್ನುವಂತಹದ್ದಾಗತ್ತೆ. ಸಂತಾನಕ್ಕೂ ಕೂಡ ವಿಶೇಷವಾಗಿರುವಂತಹ ಅನುಕೂಲತೆ ಇದೆ ಅಕ್ಟೋಬರ್ ತಿಂಗಳ ನಂತರದಲ್ಲಿ.
ಗುರುವಿನ ಅದೃಷ್ಟ ಸ್ಥಾನ ಸ್ಥಿತಿ ಅನ್ನುವಂತಹದ್ದು ತುಂಬ ಅನುಕೂಲತೆಯನ್ನು ಮಾಡಿಕೊಡುತ್ತೆ. ಈ ವರ್ಷಾಂತ್ಯ ಅನ್ನುವಂಥದ್ದು ನಿಮಗೆ ತುಂಬ ಚೆನ್ನಾಗಿ ಆಗುತ್ತೆ. ರಾಹುವಿನ ಬದಲಾವಣೆಯೂ ಕೂಡ ಇರುತ್ತೆ. ಆರ್ಥಿಕವಾಗಿರತಕ್ಕಂತಹ ಅಭಿವೃದ್ಧಿಯೂ ಕೂಡ ಆಗುತ್ತೆ. ಕೌಟುಂಬಿಕವಾಗಿರತಕ್ಕಂತಹ ಅಭಿವೃದ್ಧಿಯೂ ಕೂಡ ಆಗುತ್ತೆ. ಕೌಟುಂಬಿಕವಾಗಿರತಕ್ಕಂತಹ ಸುಖವೂ ಕೂಡ ನಿಮಗೆ ಸಿಗತ್ತೆ. ವಾಹನ ಖರೀದಿಗೆ, ಭೂಮಿಯ ಖರೀದಿಗೆ, ಹಾಗೆ ಮನೆ ಕಟ್ಟೋದಕ್ಕೆ, ಇದಕ್ಕೆಲ್ಲದಕ್ಕೂ ಕೂಡ ವಿಶೇಷವಾಗಿರುವಂತಹ ಅನುಕೂಲತೆ ಇದೆ. ವಿದ್ಯಾರ್ಥಿಗಳಿಗೆ ಈ ವರ್ಷದ ಕೊನೆಯಲ್ಲಿ ಅಷ್ಟು ಒಳ್ಳೆಯದಾಗಿರತಕ್ಕಂತಹ ಫಲ ಇಲ್ಲ. ಕೆಲವೊಂದಷ್ಟು ಅನಾನುಕೂಲತೆಗಳಾಗಬಹುದು, ಆರೋಗ್ಯದಲ್ಲಿ ಅನಾನುಕೂಲತೆಗಳಾಗಬಹುದು. ವಿದ್ಯಾರ್ಥಿಗಳು ವಿಶೇಷವಾಗಿರುವಂತಹ ಜಾಗ್ರತೆಯನ್ನು ವಹಿಸಿಕೊಳ್ಳಬೇಕಾಗತ್ತೆ. ಹಾಗೆ ಕಾಗದ ಪತ್ರದ ವ್ಯವಹಾರದಲ್ಲಿ ಸ್ವಲ್ಪ ಜಾಗೃತರಾಗಿದ್ದರೆ ಒಳ್ಳೆಯದು. ಕಾಗದ ಪತ್ರದ ವಿಚಾರದಲ್ಲಿ ಮೋಸಗಳಾಗುವಂತಹ ಸಾಧ್ಯತೆ ಇದೆ, ಅಥವಾ ಕಾಗದ ಪತ್ರಗಳಿಂದ ಏನೊಂದಷ್ಟು ಸಮಸ್ಯೆಗಳಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಆಸ್ತಿ ಪತ್ರವೋ ಅಥವಾ ಆಸ್ತಿಯನ್ನು ಖರೀದಿ ಮಾಡಬೇಕಾದರೆ ಅದರ ಡಾಕ್ಯುಮೆಂಟೇಷನ್ಗಳನ್ನು ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇರತಕ್ಕಂಥವ್ರು ವಿಶೇಷವಾಗಿರುವಂತಹ ಜಾಗ್ರತೆಯನ್ನು ವಹಿಸಿಕೊಳ್ಳಿ. ಉದ್ಯೋಗದಲ್ಲಿ ಹೆಚ್ಚಿನ ಜವಾಬ್ದಾರಿಗಳು ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ, ಅಭಿವೃದ್ಧಿಗಳಾಗತ್ತೆ. ಸಿಕ್ಕಿರುವಂತಹ ಜವಾಬ್ದಾರಿಗೆ ತಕ್ಕ ಹಾಗೆ ಒಂದಷ್ಟು ಅನಾನುಕೂಲತೆಗಳು ಕೂಡ ಆಗುವಂತಹ ಸಾಧ್ಯತೆ ಇದೆ, ಅಪವಾದಗಳು ಬರುವಂತಹ ಸಾಧ್ಯತೆ ಇದೆ. ಇವನು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಥವಾ ಇವನೇನೋ ತಪ್ಪು ಮಾಡಿದ್ದಾನೆ, ಇದರಿಂದ ನಮಗೆ ಲಾಸ್ ಆಗ್ತಾ ಇದೆ ಅನ್ನುವಂತಹ ಒಂದು ಹೇಳಿಕೆಗಳು ಕೇಳಿ ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿ ಇದ್ದರೆ ಒಳ್ಳೆಯದು. ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುತ್ತೆ, ಉದ್ಯೋಗದಿಂದ ಒಳ್ಳೆಯ ಆದಾಯ ಬರುತ್ತೆ. ಆದರೆ ಕೆಲವೊಂದಷ್ಟು ಅಪವಾದಗಳು ಬರುವಂತಹ ಸಾಧ್ಯತೆ ಇದೆ, ಕೆಲವೊಂದಷ್ಟು ವಿಘ್ನಗಳು ಬರುವಂತಹ ಸಾಧ್ಯತೆ ಇದೆ. ಆ ಒಂದು ವಿಚಾರದ ಬಗ್ಗೆ ಸ್ವಲ್ಪ ಜಾಗೃತರಾಗಿ ಇರಬೇಕಾಗತ್ತೆ. ಯಾವ ತಿಂಗಳಲ್ಲಿ ಈ ಒಂದು ಅನಾನುಕೂಲತೆ ಇದೆ ಅಥವಾ ಈ ಅನಾನುಕೂಲತೆ ಅನ್ನುವಂಥದ್ದು ಯಾವ ತಿಂಗಳಲ್ಲಿ ಜಾಸ್ತಿ ಇದೆ, ಅದನ್ನು ನಾವು ಮಾಸ ಭವಿಷ್ಯದಲ್ಲೇ ನೋಡ್ತಾ ಹೋಗೋಣ. ಅದರಲ್ಲಿ ಗೊತ್ತಾಗುತ್ತೆ ಯಾವಾಗ ನೀವು ಹೆಚ್ಚಿನ ಜಾಗ್ರತೆಯನ್ನು ತೆಗೆದುಕೊಳ್ಬೇಕು, ಯಾವಾಗ ಪರಿಹಾರಗಳನ್ನು ಮಾಡಿಕೊಳ್ಳಬೇಕು, ಇದನ್ನೆಲ್ಲ ಆ ಒಂದು ಮಾಸ ಭವಿಷ್ಯದಲ್ಲಿ ನೋಡ್ತಾ ಹೋಗೋಣ. ಒಟ್ಟಾರೆಯಾಗಿ ನೋಡೋದಾದರೆ ಈ ವರ್ಷದಲ್ಲಿ ನಿಮಗೆ ಕೆಲವೊಂದಷ್ಟು ಅಪವಾದಗಳು ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಆ ವಿಚಾರದಲ್ಲಿ ಜಾಗೃತರಾಗಿ ಇರಬೇಕಾಗತ್ತೆ. ಹಾಗೆ ಈ ಒಂದು ವರ್ಷದಲ್ಲಿ ನೀರಿನಿಂದ ಅಪಾಯ ಆಗುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಜೂನ್ ತಿಂಗಳ ನಂತರದಲ್ಲಿ, ಅಂದರೆ ಮಳೆಗಾಲದಲ್ಲಿ ಸ್ವಲ್ಪ ಸಮಸ್ಯೆಗಳು ಜಾಸ್ತಿಯಾಗಿ ಆಗಬಹುದು ನೀರಿನಿಂದ. ಯಾರ್ಯಾರಿಗೆ ಈ ಸಮಯದಲ್ಲಿ ಚಂದ್ರದಶೆ ಅಥವಾ ಕೇತುವಿನ ದಶೆ ನಡೀತಾ ಇದೆ ನೋಡಿ, ಅಂಥವರು ಹೆಚ್ಚಿನದಾಗಿರತಕ್ಕಂತಹ ಜಾಗ್ರತೆಯನ್ನು ವಹಿಸಿಕೊಳ್ಳಬೇಕಾಗತ್ತೆ. ಚಂದ್ರದಶೆಯಲ್ಲಿ ಇರತಕ್ಕಂಥವರು ಆದಷ್ಟು ದೇವಿಯ ಆರಾಧನೆಯನ್ನು ಮಾಡಿಕೊಳ್ಳಿ. ಜೂನ್ ತಿಂಗಳ ನಂತರದಲ್ಲಿ ಅನುಕೂಲತೆಗಳಾಗತ್ತೆ. ಆರೋಗ್ಯದ ವಿಚಾರದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳಾಗುವಂತಹ ಸಾಧ್ಯತೆ ಇದೆ ಜೂನ್ ತಿಂಗಳ ನಂತರದಲ್ಲಿ. ಹಾಗಾಗಿ ಯಾರ್ಯಾರಿಗೆ ಆ ಸಮಯದಲ್ಲಿ ಚಂದ್ರದಶೆಯೋ ಅಥವಾ ಚಂದ್ರಭುಕ್ತಿಯೋ ನಡೀತಾ ಇದೆ ನೋಡಿ, ಅಂಥವರು ಹೆಚ್ಚಿನ ಜಾಗ್ರತೆಯನ್ನು ವಹಿಸಿಕೊಳ್ಳಬೇಕು. ಹಾಗೆ ಈ ವರ್ಷದ ಆರ್ಥಿಕ ಪರಿಸ್ಥಿತಿ ಅನ್ನುವಂತಹದ್ದು ಸಾಧಾರಣವಾಗಿ ಇರುತ್ತೆ. ಒಳ್ಳೆಯ ಲಾಭ ಇದೆ, ಒಳ್ಳೆಯ ಉದ್ಯೋಗ ಇದೆ, ಸಾಧಾರಣವಾಗಿರತಕ್ಕಂತಹ ಖರ್ಚುಗಳು ಕೂಡ ಇರುತ್ತೆ, ದುರ್ವ್ಯಯಗಳು ಕೂಡ ಆಗುವಂತಹ ಸಾಧ್ಯತೆ ಇದೆ.
ಅದನ್ನು ನಾವು ಮಾಸ ಭವಿಷ್ಯದಲ್ಲಿ ನೋಡ್ತಾ ಹೋಗೋಣ. ಯಾವ ತಿಂಗಳಲ್ಲಿ ಹೆಚ್ಚಿನ ದುರ್ವ್ಯಯ ಇದೆ, ಯಾವ ತಿಂಗಳಲ್ಲಿ ಅನುಕೂಲಕರವಾಗಿದೆ ಆರ್ಥಿಕ ಪರಿಸ್ಥಿತಿ ಅನ್ನೋದನ್ನು ಮಾಸ ಭವಿಷ್ಯದಲ್ಲಿ ಹೇಳಲಾಗತ್ತೆ. ಕುಜನ ಒಂದು ಬದಲಾವಣೆಗಳನ್ನುವಂಥದ್ದು ಹೇಗೆ ಆಗ್ತಾ ಹೋಗುತ್ತೆ, ಅದೇ ಆ ರೀತಿಯಾಗಿ ನಿಮಗೆ ಖರ್ಚುಗಳೆಲ್ಲವೂ ಕೂಡ ಹೆಚ್ಚು ಕಡಿಮೆ ಆಗ್ತಾ ಹೋಗುತ್ತೆ. ಯಾವ ಯಾವಾಗ ಕುಜನ ಬಲ ಅನ್ನುವಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ ಅಂತಹ ಸಂದರ್ಭದಲ್ಲಿ ನಿಮಗೆ ಆರ್ಥಿಕವಾಗಿರತಕ್ಕಂತಹ ಅನಾನುಕೂಲತೆಗಳು, ಖರ್ಚುಗಳು ಜಾಸ್ತಿ ಆಗುವಂಥದ್ದು ಅಥವಾ ಏನೊಂದಷ್ಟು ತೊಂದರೆಗಳು ಬರುವಂಥದ್ದು ಇದೆಲ್ಲ ಆಗ್ತಾ ಹೋಗುತ್ತೆ. ಹಾಗಾಗಿ ಆ ಒಂದು ವಿಚಾರವನ್ನು ನಾವು ಮಾಸ ಭವಿಷ್ಯದಲ್ಲಿ ನೋಡಬೇಕಾಗತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಈ ವರ್ಷದಲ್ಲಿ ನಿಮಗೆ ಸಾಧಾರಣವಾಗಿರತಕ್ಕಂತಹ ಖರ್ಚುಗಳಿದ್ದಾವೆ. ಹಾಗಾಗಿ ಖರ್ಚಿನ ವಿಚಾರದಲ್ಲಿ ವಿಶೇಷವಾಗಿರುವಂತಹ ಜಾಗ್ರತೆಯನ್ನು ವಹಿಸಿಕೊಳ್ಳಬೇಕು. ಮೋಸಗಳಾಗುವಂತಹ ಸಾಧ್ಯತೆ ಇದೆ. ಅಥವಾ ನಿಮ್ಮಿಂದ ಯಾರೋ ಸಾಲವನ್ನು ತೆಗೆದುಕೊಂಡಿದ್ದಾರೆ ಅಥವಾ ಸಾಲವನ್ನು ತೆಗೆದುಕೊಳ್ಳುತ್ತಾರೆ, ಅಂತಹ ಸಾಲಗಳು ವಾಪಸ್ ಬರೋದಿಲ್ಲ, ಬ್ಯಾಡ್ ಡೆಟ್ ಆಗಿಬಿಡುತ್ತೆ. ಕೊಟ್ಟಿರುವಂತಹದ್ದು ಹಾಗೆ ಉಳಿಯುವಂತಹ ಸಾಧ್ಯತೆ ಇದೆ. ಕೊಟ್ಟವನು ಕೊಡಂಗಿ, ಇಸ್ಕೊಂಡವನು ಈರಭದ್ರ ಅನ್ನುವಂತಹ ಪರಿಸ್ಥಿತಿ ಆಗಬಹುದು ಈ ವರ್ಷದಲ್ಲಿ ಧನುರಾಶಿಯವರಿಗೆ. ಹಾಗಾಗಿ ನೀವು ಹಣಕಾಸಿನ ವಿಚಾರದಲ್ಲಿ ವಿಶೇಷವಾಗಿರುವಂತಹ ಜಾಗ್ರತೆಯನ್ನು ವಹಿಸಿಕೊಳ್ಳಬೇಕಾಗತ್ತೆ. ಅದು ಯಾವ ತಿಂಗಳಲ್ಲಿ ಹೆಚ್ಚಿನ ಜಾಗ್ರತೆಯನ್ನು ವಹಿಸಿಕೊಳ್ಳಬೇಕು ಅನ್ನುವಂಥದ್ದನ್ನು ಹೇಳ್ತಾ ಹೋಗುತ್ತೇನೆ. ಆದಷ್ಟು ತಾವೆಲ್ಲರೂ ಕೂಡ ಮಾಸ ಭವಿಷ್ಯವನ್ನು ಗಮನಿಸ್ತಾ ಹೋಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ಮತ್ತಷ್ಟು ವಿಚಾರಗಳ ಜೊತೆಗೆ ನಿಮ್ಮನ್ನು ನಾನು ಮತ್ತೆ ಭೇಟಿ ಮಾಡ್ತೇನೆ. ಧನ್ಯವಾದಗಳು.